ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಜಗತ್ತಿನಲ್ಲಿ ಕಷ್ಟಗಳು ಬರೀ ಮನುಷ್ಯರಿಗೆ ಮಾತ್ರ ಸೀಮಿತವೇ? ಸ್ನೇಹಿತರೆ, ಸಣ್ಣ ಮಕ್ಕಳು 10 ವರ್ಷಗಳ ನಂತರ ತಾವು ಹುಟ್ಟಿದ ಮನೆ ದಾರಿಯನ್ನು ಸಾವಿರಾರು ಕಿಲೋಮೀಟರ್ ದೂರದಿಂದ ಗುರುತಿಸಿ ಮರಳಿ ಹೋಗಬಲ್ಲರ? ನದಿಯ ಶಬ್ದ, ಮಣ್ಣಿನ ವಾಸನೆ, ನೀರಿನ ರುಚಿ ಇವೆಲ್ಲವನ್ನು ನೆನಪಿಟ್ಟುಕೊಂಡು ಮರಣದ ಅಂಚಿನವರೆಗೆ ಹೋಗಿ ಮತ್ತೆ ಹುಟ್ಟಿದ ಜಾಗಕ್ಕೆ ಮರಳಿ ಬರುವ ಒಂದು ಜೀವ ಜಗತ್ತಿನಲ್ಲಿ ಇದೆ. ಅದು ಮನುಷ್ಯನಲ್ಲ, ಅದು ಪಕ್ಷಿಯೂ ಅಲ್ಲ, ಅದು ಸಾಲ್ಮನ್ ಮೀನು. ಕಷ್ಟಗಳು ಬರೀ ಮನುಷ್ಯನಿಗೆ ಸೀಮಿತ ಅಲ್ಲ. ಪ್ರಪಂಚದಲ್ಲಿರುವ ಪ್ರತಿಯೊಂದು ಜೀವಿಗೂ ಅದರದೇ ಆದ ತೊಂದರೆಗಳು, ಸಮಸ್ಯೆಗಳು ಇದ್ದೇ ಇರುತ್ತದೆ. ಅದಕ್ಕೆ ಒಂದು ಉದಾಹರಣೆ ಎಂದರೆ ಸಾಲ್ಮನ್ ಮೀನು. ಕಡಲಿನ ಆಳದಿಂದ ನದಿಯ ಉಗಮದವರೆಗೆ ಜೀವನ ಮರಣದ ನಡುವೆ ಸಾಗುವ ಆ ಅದ್ಭುತ ಯಾತ್ರೆ ವಿಜ್ಞಾನಕ್ಕೂ ಇಂದಿಗೂ ಆಶ್ಚರ್ಯವೇ ಆಗಿದೆ. ಸಾಲ್ಮನ್ ಮೀನು ಎದುರಿಸುವ ತೊಂದರೆಗಳೇನು, ಅದು ಏಕೆ ಸಾವಿರಾರು ಕಿಲೋಮೀಟರ್ಗಳ ದೂರದಷ್ಟು ಪ್ರಯಾಣಿಸುತ್ತದೆ ಎಂದು ನಾವು ಈ ವಿಡಿಯೋದಲ್ಲಿ ಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಅದಕ್ಕಿಂತ ಮೊದಲು ಸ್ನೇಹಿತರೆ, ನೀವಿನ್ನೂ Story Hunter YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸಾಲ್ಮನ್ ಮೀನುಗಳು ಸಾಲ್ಮನಿಡೆ ಕುಟುಂಬಕ್ಕೆ ಸೇರಿದ ಮೀನುಗಳು. ಇವು ಸಾಮಾನ್ಯ ಮೀನುಗಳಂತಲ್ಲ. ಇವುಗಳನ್ನು ಆಂಡ್ರೋಮಸ್ ಫಿಶ್ ಎಂದು ಕರೆಯುತ್ತಾರೆ. ಇದರ ಅರ್ಥ ಸಿಹಿ ನೀರಿನಲ್ಲಿ ಹುಟ್ಟಿ ಸಾಗರದಲ್ಲಿ ಬೆಳೆದು ಸಂತಾನೋತ್ಪತ್ತಿಗಾಗಿ ಮತ್ತೆ ನದಿಗೆ ಮರಳುವ ಮೀನುಗಳು. ಇದು ಪ್ರಕೃತಿಯ ಅತ್ಯಂತ ಸಂಕೀರ್ಣ ಮತ್ತು ಅಪಾಯಕಾರಿ ಜೀವನ ಚಕ್ರದಲ್ಲಿ ಒಂದು. ಸಾಲ್ಮನ್ ಮೀನುಗಳನ್ನು ನಾವು ಮುಖ್ಯವಾಗಿ ಯುರೋಪ್, ರಷ್ಯಾ, ಜಪಾನ್, ಉತ್ತರ ಅಮೆರಿಕಾದ ಅಲಾಸ್ಕಾ ಮತ್ತು ಕೆನಡಾದಲ್ಲಿ ನೋಡಬಹುದಾಗಿದೆ. ತಣ್ಣನೆಯ ಪ್ರದೇಶಗಳ ನದಿಗಳು ಮತ್ತು ಸಾಗರಗಳಲ್ಲಿ ಹೆಚ್ಚು ಕಂಡುಬರುತ್ತದೆ. ಭಾರತದಲ್ಲಿ ಸ್ವಾಭಾವಿಕವಾಗಿ ಸಾಲ್ಮನ್ ಮೀನುಗಳು ಇಲ್ಲ. ಸಾಲ್ಮನ್ ಜೀವನ ಆರಂಭವಾಗುವುದು ಒಂದು ಶುದ್ಧ ತಣ್ಣನೆಯ ನದಿಯಲ್ಲಿ. ಹೆಣ್ಣು ಸಾಲ್ಮನ್ ನದಿಯಲ್ಲಿನ ಕಲ್ಲು ಮಣ್ಣು ತೆಗೆದು ರೆಡ್ ಎಂಬ ಗುಂಡಿ ಮಾಡುತ್ತದೆ. ಅದರಲ್ಲಿ ಸಾವಿರಾರು ಮೊಟ್ಟೆಗಳನ್ನು ಇಡುತ್ತದೆ. ಗಂಡು ಸಾಲ್ಮನ್ ಆ ಮೊಟ್ಟೆಗಳಿಗೆ ವೀರ್ಯ ಸೇರಿಸಿ ಗರ್ಭಧಾರಣೆ ಮಾಡುತ್ತದೆ. ಈ ಮೊಟ್ಟೆಗಳು ನದಿಯ ತಳದಲ್ಲಿ ಸುರಕ್ಷಿತವಾಗಿ ಇರುತ್ತವೆ. ಕೆಲವು ವಾರಗಳ ನಂತರ ಮೊಟ್ಟೆಯಿಂದ ಪುಟ್ಟ ಸಾಲ್ಮನ್ ಹೊರಬರುತ್ತದೆ. ಇದನ್ನು ಅಲ್ವಿನ್ ಎಂದು ಕರೆಯುತ್ತಾರೆ. ಈ ಮರಿಗಳಲ್ಲಿ ಯೋಕ್ ಸ್ಯಾಕ್ಗಳು ಇರುತ್ತವೆ. ಅದರಿಂದಲೇ ಆಹಾರ ಪಡೆಯುತ್ತವೆ. ನಂತರ ಫ್ರೈ, ಪಾರ್ ಎಂಬ ಹಂತಗಳನ್ನು ದಾಟುತ್ತದೆ. ಈ ಹಂತದಲ್ಲಿ ಸಾಲ್ಮನ್ ತನ್ನ ಹುಟ್ಟಿದ ನದಿಯ ವಾಸನೆ, ರಾಸಾಯನಿಕ ಗುಣಗಳನ್ನು ನೆನಪಿನಲ್ಲಿ ಉಳಿಸಿಕೊಳ್ಳುತ್ತದೆ. ಇದೇ ಮುಂದೆ ಸಾಲ್ಮನ್ಗಳನ್ನು ತಾನು ಹುಟ್ಟಿದ ಜಾಗಕ್ಕೆ ಮರಳಿ ತರುವ ಗುಟ್ಟು. ಕೆಲ ತಿಂಗಳು ಅಥವಾ ಒಂದು ವರ್ಷಗಳ ನಂತರ ಸಾಲ್ಮನ್ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಳುತ್ತದೆ, ನದಿಯನ್ನು ಬಿಟ್ಟು ಸಾಗರಕ್ಕೆ ಹೋಗುವುದು. ಈ ಹಂತದಲ್ಲಿ ಇದನ್ನು ಸ್ಮಾಲ್ಟ್ ಎಂದು ಕರೆಯುತ್ತಾರೆ. ದೇಹದಲ್ಲಿ ಕೆಲ ಬದಲಾವಣೆಗಳೂ ಆಗುತ್ತದೆ. ಕಿಡ್ನಿ, ಚರ್ಮ, ಗಿಲ್ಗಳು ಬದಲಾಗುತ್ತದೆ. ಸಿಹಿ ನೀರಿನಿಂದ ಉಪ್ಪು ನೀರಿಗೆ ಹೊಂದಿಕೊಳ್ಳಲು ತನ್ನ ದೇಹವನ್ನು ಪರಿವರ್ತನೆ ಮಾಡಿಕೊಳ್ಳುತ್ತದೆ. ಇದು ಜೀವಶಾಸ್ತ್ರದ ಅದ್ಭುತ.
ಇನ್ನು ಸಾಗರದಲ್ಲಿ ಸಾಲ್ಮನ್ ವೇಗವಾಗಿ ಬೆಳೆಯುತ್ತದೆ, ದೊಡ್ಡ ಗಾತ್ರ ಪಡೆದುಕೊಳ್ಳುತ್ತದೆ, ಬಲಿಷ್ಠವಾಗುತ್ತದೆ. ಸಾಗರದಲ್ಲಿ ಅದು ಸಾವಿರಾರು ಕಿಲೋಮೀಟರ್ ಈಜುತ್ತದೆ. ಶಾರ್ಕ್, ಸೀಲ್, ತಿಮಿಂಗಲದಂತಹ ದೊಡ್ಡ ದೊಡ್ಡ ಬೇಟೆಯಾಡುವ ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳಬೇಕಾಗುತ್ತದೆ. ಮನುಷ್ಯರ ಮೀನುಗಾರಿಕೆಯಿಂದಲೂ ಪಾರಾಗಬೇಕು. ಈ ಹಂತವೇ ಅದರ ಬದುಕಿನ ಅತಿ ಅಪಾಯಕಾರಿ ಭಾಗ. ಕೆಲವು ವರ್ಷಗಳ ನಂತರ ಸಾಲ್ಮನ್ ದೇಹದಲ್ಲಿ ಒಂದು ಆಂತರಿಕ ಸೂಚನೆ ಮೂಡುತ್ತದೆ, ಇದು ಮರಳಿ ಹೋಗುವ ಸಮಯ. ಆದರೆ ಹೇಗೆ? ಸಾವಿರಾರು ನದಿಗಳ ನಡುವೆ ತಮ್ಮದೇ ನದಿಯನ್ನು ಹೇಗೆ ಗುರುತಿಸುತ್ತದೆ? ಜನಪದ ನಂಬಿಕೆಯ ಪ್ರಕಾರ ಸಾಲ್ಮನ್ ಹುಟ್ಟಿದ ಜಾಗದ ವಾಸನೆಯನ್ನು ನೆನಪಿಟ್ಟುಕೊಳ್ಳುತ್ತದೆ. ವಿಜ್ಞಾನ ಹೇಳುತ್ತದೆ ಇದು ನಿಜ ಎಂದು. ಸಂಶೋಧನೆಗಳ ಪ್ರಕಾರ ಸಣ್ಣ ವಯಸ್ಸಿನಲ್ಲಿ ನದಿಯ ರಾಸಾಯನಿಕ ಸಂಯೋಜನೆ, ಮಣ್ಣಿನ ಅಂಶ, ಜೀವಾಣುಗಳ ಗುರುತು ಇವೆಲ್ಲವನ್ನು ಸಾಲ್ಮನ್ ತನ್ನ ಆಲ್ಫ್ಯಾಕ್ಟರಿ ಮೆಮೊರಿ ಅಂದರೆ ಗ್ರಹಣೇಂದ್ರಿಯದಲ್ಲಿ ಸಂಗ್ರಹಿಸಿಟ್ಟುಕೊಂಡಿರುತ್ತದೆ. ವರ್ಷಗಳ ನಂತರ ಸಾಗರದಿಂದ ನದಿಯ ಮುಖಕ್ಕೆ ಬಂದಾಗ ಅದೇ ವಾಸನೆ ಅದನ್ನು ದಾರಿ ತೋರಿಸುತ್ತದೆ. ಇಷ್ಟೇ ಅಲ್ಲ, ಸಂಶೋಧಕರು ಹೇಳುವಂತೆ ಸಾಲ್ಮನ್ ಅರ್ತ್ ಮ್ಯಾಗ್ನೆಟಿಕ್ ಫೀಲ್ಡ್ ಬಳಸಿ ದಿಕ್ಕು ಕಂಡುಕೊಳ್ಳುತ್ತದೆ. ಅಂದರೆ GPS ಇಲ್ಲ, ನಕ್ಷೆ ಇಲ್ಲ, ಆದರೂ ಸಾವಿರಾರು ಕಿಲೋಮೀಟರ್ ನಿಖರ ದಾರಿ. ಇದು ಪ್ರಕೃತಿಯ ಅದ್ಭುತ ಲೆಕ್ಕಾಚಾರ. ನದಿಗೆ ಪ್ರವೇಶಿಸಿದ ಸಾಲ್ಮನ್ಗಳಿಗೆ ಮೊದಲ ಸವಾಲು ನದಿಯ ಹರಿವಿನ ವಿರುದ್ಧ ಈಜಬೇಕು. ಭೀಕರ ಪ್ರವಾಹಗಳು ಮತ್ತು ನದಿಯ ಪ್ರವಾಹದ ವೇಗ, ಸಾಲ್ಮನ್ ಮೀನುಗಳು ಇದನ್ನೆಲ್ಲ ಎದುರಿಸಿ ನದಿಯ ಮೇಲಕ್ಕೆ ಈಜುತ್ತಾ ಹೋಗಬೇಕಾಗುತ್ತದೆ. ಆದರೆ ಮಳೆಗಾಲದಲ್ಲಿ ನದಿಗಳು ಅತಿ ವೇಗವಾಗಿ ಹರಿಯುತ್ತವೆ. ಬಲವಾದ ನೀರಿನ ಹರಿವನ್ನು ಎದುರಿಸುವುದು ಮೀನಿಗೆ ಬಹಳ ಕಷ್ಟ. ಕೆಲವೊಮ್ಮೆ ಅವು ಶಕ್ತಿಹೀನವಾಗಿ ಕಲ್ಲುಗಳಿಗೆ ಡಿಕ್ಕಿ ಹೊಡೆದು ಗಾಯಗೊಳ್ಳುತ್ತವೆ ಅಥವಾ ಹಿಂದೆ ತಳ್ಳಲ್ಪಡುತ್ತವೆ. ನಂತರದ ದೊಡ್ಡ ಅಪಾಯ ಪ್ರಕೃತಿ ಬೇಟೆಗಾರರು. ನದಿಯಲ್ಲಿ ಕರಡಿಗಳು, ಗಿಡುಗಗಳು, ಗರುಡಗಳು ಮತ್ತು ದೊಡ್ಡ ಮೀನುಗಳು ಸಾಲ್ಮನ್ಗಾಗಿ ಕಾಯುತ್ತಿರುತ್ತವೆ. ಸಮುದ್ರದಿಂದ ನದಿಗೆ ಬರುವಾಗಲೇ ಅನೇಕ ಸಾಲ್ಮನ್ ಮೀನುಗಳು ಈ ಬೇಟೆಗಾರರಿಗೆ ಆಹಾರವಾಗುತ್ತವೆ. ಈ ಸಾಲ್ಮನ್ ಮೀನುಗಳಿಗೆ ಮತ್ತೊಂದು ಪ್ರಕೃತಿಯ ಸವಾಲು ನೀರಿನಲ್ಲಿ ತಾಪಮಾನದ ಬದಲಾವಣೆ. ಸಾಲ್ಮನ್ ಮೀನುಗಳು ತಣ್ಣನೆಯ ನೀರಿನಲ್ಲಿ ಬದುಕಲು ಹೊಂದಿಕೊಂಡಿರುತ್ತವೆ. ಆದರೆ ಋತುಚಕ್ರದ ವ್ಯತ್ಯಾಸದಿಂದ ಅಥವಾ ಬಿಸಿಲಿನ ಪ್ರಮಾಣ ಹೆಚ್ಚಾದಾಗ ನದಿಗಳ ನೀರು ಬಿಸಿಯಾಗುತ್ತದೆ. ಬಿಸಿ ನೀರು ಸಾಲ್ಮನ್ ದೇಹಕ್ಕೆ ಒತ್ತಡ ಉಂಟು ಮಾಡುತ್ತದೆ, ಉಸಿರಾಟ ಕಷ್ಟವಾಗುತ್ತದೆ ಮತ್ತು ಶಕ್ತಿ ಕಡಿಮೆಯಾಗುತ್ತದೆ. ಮತ್ತೊಂದು ಸಮಸ್ಯೆ ಎಂದರೆ ನೀರಿನಲ್ಲಿ ಮಂಜು ಮತ್ತು ಮಣ್ಣಿನ ಕೊಚ್ಚುವಿಕೆ. ಮಳೆಯ ನಂತರ ನದಿಯಲ್ಲಿ ಮಣ್ಣು ಹೆಚ್ಚಾಗಿ ಸೇರಿ ನೀರು ಮಂಕಾಗಿರುತ್ತದೆ. ಇದರಿಂದ ಸಾಲ್ಮನ್ ಮೀನುಗಳಿಗೆ ದಾರಿ ಕಾಣಲು ಕಷ್ಟವಾಗುತ್ತದೆ. ಇದರ ಜೊತೆಗೆ ದೀರ್ಘ ಪ್ರಯಾಣದಿಂದ ಉಂಟಾಗುವ ಶಕ್ತಿಯ ಮತ್ತು ದೈಹಿಕ ಒತ್ತಡ ಕೂಡ ಒಂದು ದೊಡ್ಡ ಸವಾಲು. ಸಾಲ್ಮನ್ ಮೀನುಗಳು ಈ ವಲಸೆ ಸಮಯದಲ್ಲಿ ಬಹುಶಃ ಆಹಾರ ಸೇವಿಸುವುದಿಲ್ಲ. ತಮ್ಮ ದೇಹದಲ್ಲಿ ಸಂಗ್ರಹಿಸಿದ ಶಕ್ತಿಯನ್ನೇ ಬಳಸಿ ಈ ಪ್ರಯಾಣ ಮಾಡುತ್ತವೆ. ಕೆಲವೊಮ್ಮೆ ಗುರಿ ತಲುಪುವ ಮೊದಲೇ ಶಕ್ತಿ ಸಂಪೂರ್ಣವಾಗಿ ಕಳೆದು ಹೋಗುವ ಸಾಧ್ಯತೆ ಇರುತ್ತದೆ. ಇಷ್ಟೆಲ್ಲ ಪ್ರಕೃತಿಯ ಅಡ್ಡಿಯನ್ನು ದಾಟಿ ಕೆಲವು ಸಾಲ್ಮನ್ ಮೀನುಗಳು ಮಾತ್ರ ತಮ್ಮ ಜನ್ಮಸ್ಥಳವನ್ನು ತಲುಪುತ್ತವೆ. ಅವುಗಳ ಈ ಹೋರಾಟ ಪ್ರಕೃತಿಯ ಶಕ್ತಿಯನ್ನು, ಜೀವಿಯ ಸಂಕಲ್ಪವನ್ನು ನಮಗೆ ನೆನಪಿಸುತ್ತದೆ. ಸ್ನೇಹಿತರೆ, ಇಷ್ಟೆಲ್ಲ ಅಡ್ಡಿ ಅಡೆತಡೆಗಳನ್ನು ದಾಟಿ ಸಾಲ್ಮನ್ ಮೀನುಗಳು ತಮ್ಮ ಜನ್ಮಸ್ಥಳಕ್ಕೆ ಬರುವ ಕಾರಣ ಏನು ಗೊತ್ತಾ? ಸಂತಾನೋತ್ಪತ್ತಿಗಾಗಿ. ಸಂತಾನೋತ್ಪತ್ತಿಯ ಇಚ್ಛೆ ಎಲ್ಲ ನೋವಿಗಿಂತ ದೊಡ್ಡದು. ಸಾಲ್ಮನ್ ಮೀನುಗಳು ತಾನು ಹುಟ್ಟಿದ ಅದೇ ನದಿಯ ಭಾಗಕ್ಕೆ, ಅದೇ ಕಲ್ಲು ಮಣ್ಣಿನ ಪ್ರದೇಶಕ್ಕೆ ಮರಳುತ್ತದೆ.
ಅಲ್ಲಿ ಮೊಟ್ಟೆ ಇಡುತ್ತದೆ, ಸಂತಾನೋತ್ಪತ್ತಿ ಮಾಡುತ್ತದೆ. ಬಹುತೇಕ ಸಾಲ್ಮನ್ಗಳು ಇದಾದ ನಂತರ ಸತ್ತು ಹೋಗುತ್ತದೆ. ಇದನ್ನು ಸೆಮೆಲ್ಪರಸ್ ಲೈಫ್ ಸರ್ಕಲ್ ಎಂದು ಕರೆಯುತ್ತಾರೆ. ಸಾಲ್ಮನ್ ಮೀನುಗಳು ಸತ್ತರೂ ಅದರ ದೇಹ ನದಿಗೆ ಪೋಷಕಾಂಶ, ಸುತ್ತಲಿನ ಅರಣ್ಯಕ್ಕೆ ನೈಟ್ರೋಜನ್, ಮರಗಳಿಗೆ ಆಹಾರ. ಸಾಲ್ಮನ್ ಒಂದು ಮೀನು ಮಾತ್ರ ಅಲ್ಲ, ಅದು ಒಂದು ಸಂಪೂರ್ಣ ಪರಿಸರದ ವ್ಯವಸ್ಥೆಯ ಕೀಲಿಯಾಗಿದೆ. ಸಾಲ್ಮನ್ ಸಂತಾನೋತ್ಪತ್ತಿಗಾಗಿ ಬರುವ ದಾರಿಯಲ್ಲಿ ಎಷ್ಟೋ ಪ್ರಾಣಿಗಳಿಗೆ ಆಹಾರವಾಗುತ್ತದೆ. ಇದು ಪರಿಸರದ ಸಮತೋಲನಕ್ಕೆ ಕಾರಣವಾಗುತ್ತದೆ. ಸ್ನೇಹಿತರೆ, ಎಲ್ಲಾ ಸಾಲ್ಮನ್ಗಳು ಸಾಗರಕ್ಕೆ ಹೋಗುವುದಿಲ್ಲ. ಕೆಲ ಜಾತಿಯ ಸಾಲ್ಮನ್ಗಳು ಸಿಹಿ ನೀರಿನ ಸರೋವರದಲ್ಲೇ ಜೀವನ ಪೂರ್ತಿ ಇರುತ್ತವೆ. ಇವುಗಳನ್ನು ಲ್ಯಾಂಡ್ ಲಾಕ್ಡ್ ಸಾಲ್ಮನ್ ಎಂದು ಕರೆಯುತ್ತಾರೆ. ಆದರೂ ಸಂತಾನೋತ್ಪತ್ತಿ, ನದಿಯ ಪ್ರವಾಹ, ವಾಸನೆ, ನೆನಪು ಎಲ್ಲವೂ ಇರುತ್ತದೆ. ಇಂದಿನ ಕಾಲದಲ್ಲಿ ಸಾಲ್ಮನ್ಗಳಿಗೆ ಎದುರಾಗುತ್ತಿರುವ ಅಪಾಯಗಳೆಂದರೆ ಅಣೆಕಟ್ಟುಗಳು, ನೀರಿನ ಮಾಲಿನ್ಯ, ಹವಾಮಾನ ಬದಲಾವಣೆ, ಅತಿ ಮೀನುಗಾರಿಕೆ. ಈ ಎಲ್ಲಾ ಕಾರಣಗಳಿಂದ ಸಾಲ್ಮನ್ ಮೀನಿನ ಸಂಖ್ಯೆಗಳು ಕಡಿಮೆಯಾಗುತ್ತಿದೆ. ಇನ್ನು ಅನೇಕ ದೇಶಗಳಲ್ಲಿ fish ladders, dam modification, breeding programs, river restoration ಇವುಗಳನ್ನೆಲ್ಲ ಅನೇಕ ದೇಶಗಳು ಮಾಡಿ ಸಾಲ್ಮನ್ ಮೀನುಗಳ ಸಂರಕ್ಷಣೆಗೆ ಪ್ರಯತ್ನಿಸುತ್ತಿವೆ. ಸ್ನೇಹಿತರೆ, ಸಾಲ್ಮನ್ ಮೀನು ಉಳಿಯುವುದೆಂದರೆ ಒಂದು ಮೀನನ್ನು ಉಳಿಸುವುದಲ್ಲ, ಒಂದು ಸಂಪೂರ್ಣ ಪ್ರಕೃತಿಯ ಚಕ್ರವನ್ನು ಉಳಿಸುವುದಾಗಿದೆ. ಸ್ನೇಹಿತರೆ, ಈಗ ಹೇಳಿ, ಕಷ್ಟಗಳು ಬರೀ ಮನುಷ್ಯರಿಗೆ ಮಾತ್ರನಾ? ಪ್ರಕೃತಿಯಲ್ಲಿ GPS ಇಲ್ಲ, ಇಂಟರ್ನೆಟ್ ಇಲ್ಲ, ಆದರೂ ದಾರಿ ತಪ್ಪದ, ಗುರಿ ಬಿಡದ ಜೀವವಿದೆ, ಅದೇ ಸಾಲ್ಮನ್. ಇದು ಕೇವಲ ಮೀನಿನ ಕಥೆಯಲ್ಲ, ಇದು ಜೀವನದ ಕತೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಮತ್ತೊಂದು ಮಾಹಿತಿ ತುಂಬಿದ ವಿಡಿಯೋದ ಜೊತೆಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.